ಕೇಳಿಕೊಂಡು ಮಾಕು ಜಯರಾಮ್ ಭಟ್ಟಿಗೆ ಬಂದು ಬಿಡ್ತಾಳೆ. ನಳಿನಿಯ ಮಾತನ್ನು ಕೇಳಿಕೊಂಡು ಮಾಕು ಜಯರಾಮ್ ಭಟ್ಟಿಗೆ ಬರ್ತಾಳೆ. ಜಯರಾಮ್ ಭಟ್ಟಿಗೆ ಜಯರಾಮ್ ಭಟ್ ಶ್ರೀಮಾತೆಯರು ಇಬ್ಬರು ಅಲ್ಲಿಗೆ ಹೋಗ್ತಾರೆ. ಆದರೆ ಅವಳು ಹಾಗೆ ಹೊರಟು ಹೋದರೂ ಶ್ರೀಮಾತೆಯವರು ಅವರೇ ಹೇಳಿದ್ದಂತೆ ಪ್ರತಿದಿನ ವರದ ಬ್ರಹ್ಮಚಾರಿಗಳನ್ನು ಕಳಿಸಿ ಅವಳ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತಿದ್ದರು. ನೋಡ್ರಿ, ಅವರು ಎಷ್ಟೆಲ್ಲ ಮಾಡ್ತಾರೆ, ಎಷ್ಟು ತೊಂದರೆ ಕೊಡ್ತಾರೆ, ಎಷ್ಟು ಹಿಂಸೆ ಕೊಡ್ತಾರೆ,
ಆದರೂ ಕೂಡ ಅಲ್ಲಿ
ಆದ್ರೂ ಕೂಡ ವರದ ಬ್ರಹ್ಮಚಾರಿಗಳನ್ನು ಕಳಿಸಿ ಅವ್ರು ಹೆಂಗಿದ್ದಾರೆ ಏನಿದ್ದಾರೆ.
ಏನು ಎತ್ತ ಅಂತ ತಿಳ್ಕೊತಾರೆ.
ಈ ನಮ್ಮ ಮನೆಗಳಿಗೆ ಆಗ್ಲಿ ಮೊಮ್ಮಕ್ಕಳು ಅಥವಾ ಯಾರೋ ನಮ್ಮ ಹಿರಿಯರನ್ನ ಕಡೆ ಕಡೆ ಮಾಡ್ತಿರ್ತಾರೆ, ಆದ್ರೂ ತಮ್ಮ ಮಕ್ಕಳಲ್ಲೇ ಅಂದ್ರೆ ಎಲ್ಲೋ ಒಂದ್ ಕಡೆ ವಿಚಾರಿಸ್ತಿರ್ತಾರೆ, ಅಂದ್ರೆ ಕಾಳಜಿ ವಹಿಸ್ತಿರ್ತಾರೆ,
ಹ್ಞೂ. ಹೆಂಗದಾರು ಏನು ಅಂತ ಮನ್ಸಿಗೆ ನೋವು ಇರ್ತತಲ್ಲ.
ನೋವಿರುತ್ತೆ. ಆ ಕಳಿಸಿ ಅವಳ ಯೋಗಕ್ಷೇಮವನ್ನ ವಿಚಾರಿಸ್ಕೊಳ್ತಾ ಇದ್ದಾರೆ. ಈ ನಡುವೆ ಹುಡುಗ ನ್ಯಾಡ ಕಾಯಿಲೆ ಬೀಳ್ತಾನೆ. ನೋಡಿ, ಆ ಮಾಕು ತನ್ನ ಮಗ ನ್ಯಾಡ ಕಾಯಿಲೆ ಬಿದ್ದ ಕೂಡಲೇ ಶ್ರೀಮಾತೆಯರು ಅವನ ಚಿಕಿತ್ಸೆಗೂ ಏರ್ಪಾಡನ್ನ ಮಾಡ್ತಾರೆ.
ಮಗ ಸತ್ತೋಗ್ತಾನೆ.
ಆದರೆ ಹುಡುಗ ಮೂರೇ ಮೂರು ದಿನದಲ್ಲಿ ಕಾಯಿಲೆಯಿಂದ ನರಳಿ ಸತ್ತೇ ಹೋದ. ಅಲ್ಲಿ ಹೇಳಿದ್ರು ನೋಡಿ ಶ್ರೀಮಾತೆ, ಮುಂದೆ ಏನಾಗಬೇಕು ಅಂತಿದೆಯೋ ಅದಾಗುತ್ತೆ, ನಾನೇನ್ ಮಾಡ್ಲಿ.
ಅದಾಗೆ ಆಗುತ್ತೆ.
ಹೇಳಾಗ್ತದೆ ಅಂತ ನಾನೇನು ಮಾಡೋಕ್ಕಾಗ್ತದಂತ ಹೇಳಿದ್ಲಪ್ಪ.
ಅದನ್ನೇ ಶ್ರೀಮಂತ ಹೇಳಿದ್ರು. ಇಲ್ಲಿ 3 ದಿನ ಕಾಯಿಲೆ ಬಿದ್ದ, ಮೂರೇ ಮೂರು ದಿನಕ್ಕೆ ಕಾಯಿಲೆಯಿಂದ ಅವನು ನರಳಿ ಸತ್ತೇ ಹೋಗ್ತಾನೆ.
ಯಾವುದು ಮಾಡಲಿಲ್ಲ.
ಮಗ ಸತ್ತೋಗ್ತಾನೆ, ಮತ್ತೆ ಇನ್ನೊಂದು ಪಾಪ ಹುಟ್ಟುತ್ತೆ.
ಆ ಹುಡುಗ ಶ್ರೀಮಾತೆಯವರಿಗೆ ತುಂಬಾ ಪ್ರೀತಿ ಪಾತ್ರನಾಗಿದ್ದ. ಮನೆಗಳಲ್ಲಿ ಚಿಕ್ಕ ಮಕ್ಳು ಇರ್ತಾರೆ, ಬಹಳ ಹಂಚ್ಕೊಂಡಿರ್ತಾರೆ. ಸಡನ್ ಆಗಿ ಅವ್ರು ಸತ್ತೋದ್ರೆ, ತೀರೋದ್ರೆ ದೊಡ್ಡ ಎಷ್ಟು
ಎಷ್ಟು ನೋವು.
ಅಲ್ಲ, ಅವಾಗ ಚಿಕಿತ್ಸಾ ಕ್ರಮ ಏನೂ ಇರಲಿಲ್ಲ.
ವಿರಹ ಉಂಟ. ಆಗೆಲ್ಲ ಇಷ್ಟೊಂದೆಲ್ಲ ಬೀಳ್ತಿದ್ರು. ಆಗಿನ ಟೈಮಲ್ಲಿ ಕಾಯಿಲೆಗಳು ಹೆಂಗಿದ್ರು ಅಂದ್ರೆ ಮನುಷ್ಯರ ತಗೊಂಡೋಗ್ಬಿಡ್ತಿದ್ವಿ. ಅವೆಲ್ಲ ತುಂಬಾ ಇವತ್ತಿನಷ್ಟು ವಿಜ್ಞಾನ ಮುಂದುವರೆದಿರಲಿಲ್ಲ, ಇವತ್ತಿನಷ್ಟು ಮೆಡಿಸಿನ್ ಔಷಧಿ ಶಾಸ್ತ್ರ ಇಷ್ಟು ತೀವ್ರಗತಿಯಲ್ಲಿ ಆ ಕಡೆ ನೀವು ಉತ್ತರ ಭಾರತದಲ್ಲಿ ಹೋದ್ರೆ ಆ ಕಡೆ ಕ್ಷಾಮ, ಪ್ಲೇಗು, ಕಾಲ್ರಾ ಅವೆಲ್ಲ ತುಂಬಾ.
ಕಾಲ್ರ.
ಅವಾಗೆಲ್ಲ ಈಗ ನಮ್ಮ ಮನೆ ಕಡೆ ನಮ್ಮ ಮನೆಗೆ ಹೇಳ್ತಾ ಇರ್ತಾರೆ, ಹಿಂದಿನ ಕಾಲದವರೆಲ್ಲ ಸತ್ತೋಗ್ಬಿಟ್ರೆ ರಾಷ್ಟ್ರ ಜನ ಸುಮ್ಮನೆ ಒಂದು ದೊಡ್ಡ ಗುಂಡಿ ತೆಗೆದು ಹಾಕ್ಬಿಡ್ರಂತೆ, ತಗೊಂಡು ಮುಚ್ಚಿಬಿಡ್ರಂತೆ.
ಹೌದು.
ಅಷ್ಟು ಆಗ ತುಂಬಾ ಹಿಂದೆಲ್ಲ ಇವತ್ತು ತುಂಬಾ.
ಈಗ ನೋಡಿ, 40 ಜನ ಮೂರೇ ದಿನದಾಗ ಸತ್ತಿದ್ದಾರಂತ ನಮ್ಮಪ್ಪರ ಮನ್ಯಾಗ.
ಹ್ಮ್ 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 ಹ್ಮ್.
ಇಂಪ್ಲಿನ್ಕಾಯಿ ಒಂದು ಇಲಿ ಬಂದು ಬಿತ್ತಂದರೆ ಐದಾರು ಜನ ತೀರೋಗಾರ.